ನಾನಿಯು ನಗು ನಗುತ್ತಾ ದೇಹದಾರಿ ಯಾರೇ ಇರಲಿ, ದೇಹದಾರಿ ಯಾರೇ ಇರಲಿ, ದಂಡವ ತೆರಬೇಕು. ಅಜ್ಞಾನಿ ತೆರುವನು ಬೋಧಿಸುತ್ತಾ, ನಾನಿಯು ನಗು ನಗುತ್ತಾ ಕಬೀರ, ನಾನಿಯು ನಗು ನಗುತ್ತಾ. ಅದಕ್ಕೆ ಎಲ್ಲವೂ ಭಗವಂತನ ಪ್ರಸಾದ ಅಂತ ಸ್ವೀಕಾರ ಮಾಡಬೇಕಂತೆ ನಾವು. ನೋವು ತಡ್ಕೊಳಕ್ ಶಕ್ತಿ ಕೊಡೋ. ಹಾಗಾಗಿ ಇಷ್ಟೆಲ್ಲ ನಮಗೆ ಕೊಟ್ಟಿದ್ದಾನೆ ಭಗವಂತ. ಎರಡು ಕಣ್ಣು, ಎರಡು ಕಿವಿ, ಉಸಿರಾಡಕ್ ಮೂಗು, ಮಾತಾಡಕ್ ನಾಲ್ಗೆ, ಹೃದಯ ಬಡಿತ, ಲಿವರು, ಕಿಡ್ನಿ ಎಲ್ಲ ಎಷ್ಟು ಕೋಟಿ ಆಗುತ್ತೆ? ಎನ್ ಎಚ್ ಸೇರಿಸೋಗಿ ಯಾರು ಪ್ರಾಬ್ಲಮ್ ಅಂತ ಎರಡು ಲಕ್ಷ, ಮೂರು ಲಕ್ಷ, ಆರು ಲಕ್ಷ, ಎಂಟು ಲಕ್ಷ, ಹತ್ತು ಲಕ್ಷ, ಎಷ್ಟು ಕೋಟಿ ಕೊಟ್ಟರೆ ಈ ಶರೀರ ಸಿಗುತ್ತೆ? ಇದು ಭಗವಂತ ಕೊಟ್ಟಿದ್ದಾನೆ. ಅದಕ್ಕೆ ಅವನು ದೊಡ್ಡ ಸಾಹುಕಾರ ಅಂತ ಗುರುದೇವರು ಹೇಳ್ತಾ ಇದ್ದಾರೆ. ನಾವೆಲ್ಲ ಸಾಲಗಾರರು. ನೀನು ಸಾಹುಕಾರನೋ ಶಿವ, ನಾನು ಸಾಲಗಾರನೋ. ನೀನು ಸಾಹುಕಾರನೋ ಶಿವ, ನಾನು ಸಾಲಗಾರನೋ. ಸುಮ್ಮನೆಲ್ಲವ ತಿಂದೆನೋ, ಒಡೆಯ ನಿನ್ನೆ ಮರೆತೆನೋ. ನೀನು ಸಾಹುಕಾರನೋ ಶಿವ, ನಾನು ಸಾಲಗಾರನೋ. ನೀನು ಸಾಹುಕಾರನೋ ಶಿವ, ನಾನು ಸಾಲಗಾರನೋ. ಆ. ಧರೆಯು ನನ್ನದಲ್ಲವೋ, ಬಹು ಬೀಜವೋ ತರಲಿಲ್ಲವೋ. ಧರೆಯು ನನ್ನದಲ್ಲವೋ, ಬಹು ಬೀಜವೋ ತರಲಿಲ್ಲವೋ. ಸಾಕು ಎನ್ನಲಿಲ್ಲವೋ, ಶಿವ ಬೇಕು ಎಂದೆನು ಎಲ್ಲವೋ. ರೊಕ್ಕ ನಾ ಕೊಡಲಿಲ್ಲವೋ, ಶಿವ ಲೆಕ್ಕ ನಾನಿಡಲಿಲ್ಲವೋ. ರೊಕ್ಕ ನಾ ಕೊಡಲಿಲ್ಲವೋ, ಶಿವ ಲೆಕ್ಕ ನಾನಿಡಲಿಲ್ಲವೋ. ನೀನು ಸಾಹುಕಾರನೋ ಶಿವ, ನಾನು ಸಾಲಗಾರನೋ. ನೀನು ಸಾಹುಕಾರನೋ ಶಿವ, ನಾನು ಸಾಲಗಾರನೋ.
ಸಾಲ ಬಹಳವಾಯಿತು, ಬಲು ಭಾರವಾಗಿ ನಿಂತಿತೋ. ಸಾಲ ಬಹಳವಾಯಿತು, ಬಲು ಭಾರವಾಗಿ ನಿಂತಿತೋ. ಬಡ್ಡಿಯೇರಿ ಬಂದಿತೋ, ಬಲು ದೊಡ್ಡದಾಗಿ ಬಿಟ್ಟಿತೋ. ಮರಣ ಬಂದೇ ಬಿಟ್ಟಿತೋ, ನಿನ್ನ ಋಣವು ತೀರದಾಯಿತೋ. ಮರಣ ಬಂದೇ ಬಿಟ್ಟಿತೋ, ನಿನ್ನ ಋಣವು ತೀರದಾಯಿತೋ. ನೀನು ಸಾಹುಕಾರನೋ ಶಿವ, ನಾನು ಸಾಲಗಾರನೋ. ನೀನು ಸಾಹುಕಾರನೋ ಶಿವ, ನಾನು ಸಾಲಗಾರನೋ. ಮಾಯೆ ಮುಚ್ಚಿ ಬಿಟ್ಟಿತೋ ಶಿವ, ಬೆನ್ನ ಬಿಡದೆ ಹತ್ತಿತೋ. ಮಾಯೆ ಮುಚ್ಚಿ ಬಿಟ್ಟಿತೋ ಶಿವ, ಬೆನ್ನ ಬಿಡದೆ ಹತ್ತಿತೋ. ಬಾಳು ಬರಡಾಗೋಯಿತು ಶಿವ, ಜನುಮ ಕಳೆದೆ ಬಿಟ್ಟಿತೋ. ಮಾರ್ಗ ಕಾಣದಾಯಿತೋ, ನಿನ್ನ ಮರ್ಮವರಿಯದಾಯಿತೋ. ಮಾರ್ಗ ಕಾಣದಾಯಿತೋ, ನಿನ್ನ ಮರ್ಮವರಿಯದಾಯಿತೋ. ನೀನು ಸಾಹುಕಾರನೋ ಶಿವ, ನಾನು ಸಾಲಗಾರನೋ. ನೀನು ಸಾಹುಕಾರನೋ ಶಿವ, ನಾನು ಸಾಲಗಾರನೋ. ಹರಿ ಓಂ. ಮಡದಿ ಮಕ್ಕಳಿಗೆಂದೆನೋ ದಿನಗಳೆಲ್ಲ ಕಳೆದೆನೋ. ಮಡದಿ ಮಕ್ಕಳಿಗೆಂದೆನೋ ದಿನಗಳೆಲ್ಲ ಕಳೆದೆನೋ. ಗಾಳಿ ನೀರ ಕುಡಿದೆನೋ ಶಿವ, ನಿನ್ನ ಮರೆತೆ ಬಿಟ್ಟೆನೋ. ನಿನ್ನ ಅನ್ನವ ಉಂಡೆನೋ, ಉಂಡು ಭಂಡನಾದೆನೋ. ನಿನ್ನ ಅನ್ನವ ಉಂಡೆನೋ, ಉಂಡು ಭಂಡನಾದೆನೋ. ನೀನು ಸಾಹುಕಾರನೋ ಶಿವ, ನಾನು ಸಾಲಗಾರನೋ. ನೀನು ಸಾಹುಕಾರನೋ ಶಿವ, ನಾನು ಸಾಲಗಾರನು. ತಿರುಗಿಯ.